Hello friends, welcome back to Bullet Fairu channel. ನಾನು ನಿಮಗೆ ಇವತ್ತು thirty by forty rental plus duplex ಇರುವಂತಹ Duplex ಮನೆಯನ್ನು ತೋರ್ಸ್ಕೊಂಡು ಬಂದಿದ್ದೀನಿ. ಇದು Anjanapura nine block, N P S school opposite ಬರುತ್ತೆ. ಗ್ರೌಂಡ್ ಫ್ಲೋರಲ್ಲಿ Parking ಮತ್ತು ಒನ್ ಬಿ ಎಚ್ ಕೆ ಬರುತ್ತೆ. ಮತ್ತು ಫಸ್ಟ್ ಫ್ಲೋರಲ್ಲಿ two B H K rental purpose. Second and third ಏನಿದೆಯಲ್ಲ ಓನರ್ ಇರೋದಕ್ಕೋಸ್ಕರ Duplex ಮಾಡಿದ್ದಾರೆ. ಇದು ನಮಗೆ east face, B B M P conversion A Khata. East ಫೇಸಿಗೆ ಮೂವತ್ತು ಬರುತ್ತೆ, ಈಸ್ಟ್ ಟು ವೆಸ್ಟ್ ಏನಿದೆಯಲ್ಲ ಫೋರ್ಟಿ ಬರುತ್ತೆ. ವಾಲ್ ಕ್ಲ್ಯಾಂಡಿಂಗ್ ಎಲ್ಲ ನೋಡ್ತಿದ್ದೀರಲ್ಲ, ಗ್ರ್ಯಾನೈಟು, ಅಲ್ಲಿ ನಿಮ್ಮ ಮನೆ ಹೆಸರು ಬರೆಯೋದಕ್ಕೆ. ಸಿ ಎನ್ ಸಿ ಕಟ್ಟಿಂಗಲ್ಲಿ ಎಮ್ ಎಸ್ ಗೇಟು ಮಾಡಿಕೊಟ್ಟಿದ್ದಾರೆ, with Fundermax attach glass finishing work ಮಾಡಿಕೊಟ್ಟಿರುವಂಥದ್ದು. ಇದು ಸ್ಲೈಡಿಂಗ್ ಗೇಟ್ ಆಗಿರುತ್ತೆ. ಒಳಗಡೆ ನಿಮಗೆ ತೋರಿಸ್ಕೊಡ್ತೀನಿ. ಫ್ರಂಟ್ ಎಲಿವೇಷನ್ ಲೈಕ್ ಈ ಥರ ಇದೆ, ಸ್ಟ್ರೆಚರ್ ಪೇಂಟಲ್ಲಿ ಮಾಡಿ ಕೊಟ್ಟಿರುವಂಥದ್ದು. ಇದು east face, B B M P A Khata. ಒಳಗಡೆ ಹೋಗೋಣ. ನೋಡ್ತಾ ಇದ್ದೀರಾ, ಲಪೋತ್ರ ಆ್ಯಂಟಿ ಸ್ಕಿಡ್ಡು ಗ್ರಾನೈಟ್ ಸಿಗ್ತಾ ಇದೆ ಫ್ಲೋರಿಂಗು. ಅದಕ್ಕೆ ಸ್ಕ್ವಯರ್ ಆಗಿ ಮತ್ತೆ ಬಾರ್ಡರ್ನ ಇನ್ಸ್ಟಾಲ್ ಮಾಡಿದ್ದಾರೆ. ಎಂಟ್ರಿ ಆಗ್ತಾ ಇದ್ದಂಗೆ ಎಡಗಡೆಗೆ ಮೇಲ್ಗಡೆ ಹೋಗೋದಕ್ಕೆ lift ಕೂಡ ಪ್ರೊವಿಷನ್ ಮಾಡಿದ್ದಾರೆ. ಬಟ್ ಇದು ಮೇಲ್ಗಡೆ Duplex ಹೋಗೋದಕ್ಕೆ ಮತ್ತು ರೆಂಟಲ್ ಪರ್ಪಸ್ ಹೋಗೋದಕ್ಕೋಸ್ಕರ ಮಾಡಿರುವಂಥದ್ದು. ಸಪ್ರೇಟಾಗಿ ಎಲ್ಲ ಮನೆಗಳಿಗೂ ಮೀಟರ್ ಬಾಕ್ಸ್ನ ಇನ್ಸ್ಟಾಲ್ ಮಾಡಿದ್ದಾರೆ. ಹಾಗೆ ಈ ಕಡೆ ರೈಟ್ ಸೈಡಿಗೆ Parking, Borwell ಇದೆ, sump ಇದೆ. sump ಹದಿನಾಲ್ಕು ಸಾವಿರ ಲೀಟರ್ ಇದೆ. ಮತ್ತು ಕಾವೇರಿ ಪ್ರಾವಿಷನ್ ಮಾಡಿಕೊಟ್ಟಿರುವಂಥದ್ದು. ನೋಡ್ತಾ ಇದ್ದೀರಾ, ಸುತ್ತ two by four vitrified tiles ಹಾಕಿದ್ದಾರೆ. ಆಲ್ಮೋಸ್ಟ್ ನನಗೆ ಗೊತ್ತಿರೋ ಪ್ರಕಾರ ಒಂದು ನೈನ್ ಫೀಟ್ ಮೇಲ್ಗಡೆ ಇದೆ ಹೈಟು. ಮೇಂಟೆನೆನ್ಸ್ ಈಸಿ, ಸರಿನಾ? ಇದು ಒಂದು ಪಾರ್ಕಿಂಗ್ನ ಲುಕ್ ಆಗಿರುತ್ತೆ. Lift ಪ್ರಾವಿಷನ್ ನಿಮಗೆ ಇಲ್ಲಿ ಸಿಗುತ್ತೆ. ಮತ್ತು ರೆಂಟಲ್ ಪರ್ಪಸ್ ಒಂದು ಮನೆ ಕೂಡ ಮಾಡಿಕೊಟ್ಟಿರುವಂಥದ್ದು. ಒಂದು ಓನರ್ ಇದ್ದು ಕಡಿಮೆ ಅಂದ್ರೂ ನಲ್ವತ್ತರಿಂದ ಐವತ್ತು ಸಾವಿರ ರೂಪಾಯಿ ಬಾಡಿಗೆ ತಗೋಬಹುದು. ಡಿಪೆಂಡ್ಸ್ ನೀವು ಬಾಡಿಗೆ ಯಾವ ಥರ ಕೊಡ್ತೀರೋ ಅದ್ರ ಮೇಲೆ ವರ್ತಿರುತ್ತೆ. ಗೇಟ್ ನೋಡ್ತಾ ಇದ್ದೀರಾ, ಸ್ಲೈಡಿಂಗ್ ಗೇಟ್ ಕೊಟ್ಟಿರುವಂಥದ್ದು. ವೆಂಟಿಲೇಷನ್ಗೆ ಸೆಟ್ ಬ್ಯಾಕ್ ಎಲ್ಲ ಬಿಟ್ಟಿದ್ದೀವಿ, ಹಾಗಾಗಿ ವಿಂಡೋಗಳು ಇಟ್ಟಿದ್ದೀವಿ. ಗಾಳಿ ಬೆಳಕು ತುಂಬ ಚೆನ್ನಾಗಿ ಬರುತ್ತೆ. ಈಸಿಯಾಗಿ ಮೂರು ಕಾರ್ಗಳು ನಿಲ್ಲಿಸ್ಕೊಂಡು ಒಂದು ಬಿ ಎಚ್ ಕೆಯಲ್ಲಿ ಬಾಡಿಗೆನ ತಗೋಬಹುದು ನೀವು. ಇದಿಷ್ಟು ಗ್ರೌಂಡ್ ಫ್ಲೋರಲ್ಲಿ lift ಪಕ್ಕದಲ್ಲಿ ಬರುವಂಥ ಒನ್ ಬಿ ಎಚ್ ಕೆ. ಇದು ನಮಗೆ ಈಸ್ಟ್ ಫೇಸಲ್ಲಿ ಡೋರ್ ಇಟ್ಟಿರುವಂಥದ್ದು. ಇದು one B H K main door, teak ವುಡ್ಡಲ್ಲಿ ಮಾಡಿರುವಂತಹ ಫುಲ್ ಬ್ರಾಸು ಮೆಟಲ್ನ ಇನ್ಸ್ಟಾಲ್ ಮಾಡಿದ್ದಾರೆ. ಡೋರ್ ಮಾತ್ರ ಹೈ ಕ್ಲಾಸಾಗಿ ಸ್ಟ್ಯಾಂಡರ್ಡಾಗಿ ಕಾಣಿಸ್ತಾ ಇದೆ. ಇದು ಒಂದು ಒನ್ ಬಿ ಎಚ್ ಕೆಯ ಹಾಲು. ಫ್ಲೋರಿಂಗ್ ಬಂದು ಗ್ರಾನೈಟು. ಆಪೋಸಿಟೇ ನೋಡ್ತಾ ಇದ್ದೀರಾ ಟಿ ವಿ ಕ್ಯಾಬಿನೆಟು. ಆ ಟಿ ವಿ ಕ್ಯಾಬಿನೆಟ್ ಪಕ್ಕದಲ್ಲಿ ನಮಗೆ pooja room ಕೂಡ ಮಾಡಿದ್ದಾರೆ. ಈ ಮನೆಯವರು ಕೂಡ ಈಸಿಯಾಗಿ ಪೂಜೆ ಮಾಡಬಹುದು. P O P false ceiling ಕೂಡ ಇನ್ಸ್ಟಾಲ್ ಮಾಡಿದ್ದಾರೆ. ಹಾಗೆ ಈ ಕಡೆ ಒನ್ ಬಿ ಎಚ್ ಕೆ ಅಂದರೆ ರೂಮ್ ಇರುತ್ತೆ, ಒಂದು kitchen ಇರುತ್ತೆ. ನಾನು ನಿಮಗೀಗ ಆ ಕಡೆಯಿಂದ ಈ ಕಡೆ ಕವರ್ ಮಾಡಿ ತೋರಿಸ್ತೀನಿ. ಬಲ್ಬ್ ಭಾಗದಲ್ಲಿ ಬಾತ್ರೂಮ್ ಬರುತ್ತೆ.
ನೋಡ್ತಾ ಇದ್ದೀರಾ ಪಾರ್ಕಿಂಗು. ಪಾರ್ಕಿಂಗ್ ಆಗಿದ ತಕ್ಷಣವೇ ಪಾ ಗ್ರೌಂಡ್ ಫ್ಲೋರಲ್ಲಿ ಒನ್ ಬಿ ಎಚ್ ಕೆಯ ಲುಕ್ ಇದು. ಎಂಟ್ರೆನ್ಸು ಒಂದು ಬಿಗ್ ವಾಲ್ ಬರುತ್ತೆ ಮತ್ತು ಅದರಲ್ಲಿ ಒಂದು ಬಿಗ್ ವಿಂಡೋ ಬರುವಂಥದ್ದು. ನಾವು ಸೋಫಾನ ಅಲ್ಲಿ ಹಾಕ್ಕೊಂಡು ಮತ್ತು ಈ ಕಡೆ ಕೂಡ ಹಾಕ್ಕೋಬೋದು. ಸ್ಪೇಷಿಯಸ್ ಜಾಗ ಇದೆ, ಡೌಟೇ ಇಲ್ಲ. ಇದು ಒಂದು ಫುಲ್ ಹಾಲ್ನ ಲಕ್ಷಣಗಳು. ಮತ್ತು ಈ ಹಾಲಲ್ಲಿ ಏನಿದೆ ಅಂತ ತೋರಿಸ್ಕೊಟ್ಬಿಟ್ಟು ಮುಂದೆ ಬರೋಣ. ಇಲ್ಲೇ ನಿಮಗೆ ಒಂದು ಸಪ್ರೇಟಾಗಿ ಬಾತ್ರೂಮ್ ಬರುತ್ತೆ. ನಿಮ್ಮ ಹತ್ರ ವಾಷಿಂಗ್ ಮಷಿನ್ ಎಲ್ಲ ಇದೆ ಅನ್ನೋ ಹಾಗಿದ್ರೆ ಇಲ್ಲಿ ಇಟ್ಕೋಬಹುದು. ಇನ್ಲೆಟ್ ಇದೆ, ಕೆಳಗಡೆ ಔಟ್ಲೆಟ್ ಇದೆ, ಹಾಗೆ ಪ್ಲಗ್ ಪಾಯಿಂಟ್ನ ಮಾಡಿಕೊಟ್ಟಿದ್ದಾರೆ. ಸೆಟ್ ಬ್ಯಾಕ್ ಬಿಟ್ಟಿರೋದ್ರಿಂದ ಹಿಂದ್ಗಡೆಯಿಂದನೂ ನಮಗೆ ಗಾಳಿ ಬೆಳಕು ಬರುತ್ತೆ. ಇದಿಷ್ಟು one B H K look. Bathroom ಕೂಡ ಸ್ಪೇಷಿಯಸ್, ತುಂಬ ದೊಡ್ಡದಾಗಿದೆ. Two by four vitrified tiles ಹಾಕಿದ್ದಾರೆ. ಹಾಗೆ ಕಮೋಡ್ ಎಲ್ಲ ಇಲ್ಲಿ ಸಿಗುತ್ತೆ, ಫ್ಲೋರ್ ಮೌಂಟ್ ಕಮೋಡ್ ಸಿಗುತ್ತೆ. ಜಾಗ್ವಾರ್ ಫಿಟ್ಟಿಂಗು ಅಥವಾ ಹಿಂಡ್ವೇರು ಸೆರಾ ಮೂರಲ್ಲಿ ಯಾವುದಾದ್ರು ಒಂದು ನಿಮಗೆ ಪ್ರಾವಿಷನ್ನ ಮಾಡಿಕೊಡ್ತಾರೆ. ಬಾಡಿಗೆ ಎಕ್ಸ್ಪೆಕ್ಟೇಷನ್ ನೀವು ಇಟ್ಕೊತಿದ್ದೀರಾ ಅಂದರೆ ನನಗೆ ಗೊತ್ತಿರೋ ಪ್ರಕಾರ ಈ ಏರಿಯಾದಲ್ಲಿ ಹದಿನೈದರಿಂದ ಹದಿನೇಳು ಸಾವಿರ ರೂಪಾಯಿ for one B H K ಅಂತ ಹೇಳ್ಬೋದು ನಾನು ನಿಮಗೆ. ಅಷ್ಟು ಡಿಮ್ಯಾಂಡ್ ಇದೆ ಇಲ್ಲಿ. Anjanapura ninth block, N P S school opposite. N P S school ಇರೋದ್ರಿಂದ ಬಾಡಿಗೆಗಳಿಗೆ ತುಂಬ ಡಿಮ್ಯಾಂಡ್ ಇದೆ. ಈಗ ನೀವು ಅಡುಗೆ ಮನೆಯ ನೋಡ್ತಾ ಇದ್ದೀರಾ. ಅಡುಗೆ ಮನೆನ ಎಲ್ ಶೇಪ್ ಸ್ಲ್ಯಾಬಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಪಾತ್ರೆ ಗೀತ್ರೆ ತೊಳ್ಕೊಂಡ್ರೆ ಸಿಡಿಬಾರ್ದು ಅನ್ನೋ ಕಾರಣಕ್ಕೆ ಪಾರ್ಟೇಷನ್ ಮಾಡಿದ್ದಾರೆ. ಹಾಗೆ ನಮಗೆ ಇದು ಪಕ್ಕದಲ್ಲೇ ಬಿಗ್ ಒಂದು ಫ್ರಿಜ್ನ ಇಟ್ಕೋಬಹುದು. ಫ್ರಿಜ್ ಆಪ್ಷನ್ ಕೂಡ ಮಾಡಿದ್ದಾರೆ. ಪ್ಲಗ್ ಪಾಯಿಂಟ್ ಎಲ್ಲ ಇಲ್ಲಿದೆ. ಓಕೆ, ನಿಮ್ಮ ಹತ್ರ ಚಿಮ್ನಿ ಆಪ್ಷನ್ ಎಲ್ಲ ಮಾಡಿಕೊಟ್ಟಿದ್ದೀವಿ. ಇಲ್ಲಾಂದರೆ ಎಕ್ಸಾಸ್ಟ್ ಫ್ಯಾನ್ ಬೇಕಾದ್ರೆ ಹಾಕ್ಕೋಬೇಕಾಗುತ್ತೆ. ವಾರ್ಡ್ರೋಬರ್ ಎಲ್ಲ ಇದೆ. ಹಾಗೆ ಈ ಕಡೆ ಓವರ್ ಹೆಡ್ ವಾರ್ಡ್ರೋಬರ್ ಎಲ್ಲ ಮಾಡಿಕೊಟ್ಟಿರುವಂಥದ್ದು. ಡೌಟೇ ಇಲ್ಲ, ಒನ್ ಬಿ ಎಚ್ ಕೆಗೆ ಎಷ್ಟು ಅಡುಗೆ ಮನೆ ಬೇಕೋ ಅಷ್ಟು ಮಾಡಿಕೊಟ್ಟಿರುವಂಥದ್ದು ವಿತ್ ವೆಂಟಿಲೇಷನ್. ಇಲ್ಲಿ ಚಿಕ್ಕದು ಮರ್ಕ್ಯೂರಿ ಲೈಟ್ ಹಾಕಿದ್ದೀವಿ, ಹಾಗಾಗಿ ಬೆಳಕು ಕಡಿಮೆ ಇದೆ. ಇಲ್ಲಿ ಮಿಲ್ಕಿ ವೈಟ್ ಲೈಟ್ ಹಾಕಿದ್ರೆ ವೈಟು ತುಂಬ ಬೆಳಕು ಬರುತ್ತೆ. ಮತ್ತು ಬೆಡ್ರೂಮ್ ಕೂಡ ಇದೆ, ಬೆಡ್ರೂಮ್ ಕೂಡ ತೋರಿಸ್ಕೊಡ್ತೀನಿ. ಹ್ಞೂ ಇದು ಒಂದು ಬೆಡ್ರೂಮು. ಇಲ್ಲಿ ನಾವು ಏನು ಇಲ್ಲ ಅಂತಂದ್ರೂ ಕಿಂಗ್ ಸೈಜ್ ಕಾಟು ಆರಾಮಾಗಿ ಹಾಕೋಬೋದು. ಸ್ಪೇಷಿಯಸ್ ಜಾಗ ಇದೆ, ಆರಾಮಾಗಿ ಕಿಂಗ್ ಸೈಜ್ ಕಾಟ್ ಹಾಕೋಬೋದು. ವೆಂಟಿಲೇಷನ್ಗೆ ಬಿಗ್ ವಿಂಡೋ ಇದೆ. ಹಾಗೆ P O P false ceiling. ಈ ಬೆಡ್ರೂಮಿನ ಲುಕ್ ಇದು. ಬಟ್ಟೆ ಬರೆ ಇಟ್ಕೊಳ್ಳೋದಕ್ಕೆ ವಾರ್ಡ್ರೋಬರ್ನ ಮಾಡಿಕೊಟ್ಟಿದ್ದಾರೆ. ಸ್ಲೈಡಿಂಗ್ ಡೋರ್ ವಾರ್ಡ್ರೋಬರ್ ಬರುತ್ತೆ. ಮತ್ತು ಚಿಕ್ಕ ಪುಟ್ಟ ವಸ್ತು ಇರೋದಕ್ಕೆ ಓವರ್ ಹೆಡ್ ವಾರ್ಡ್ರೋಬರು. ಮಿರರ್ ಅಟ್ಯಾಚ್ ಆಗಿ ಒಂದು ಡ್ರೆಸ್ಸಿಂಗ್ ಕ್ಯಾಬಿನೆಟು, ಕೆಳಗಡೆ ಡ್ರಾಯರು. ಇದು ಇಷ್ಟು ಸೌಲಭ್ಯಗಳು ಒನ್ ಬಿ ಎಚ್ ಕೆಯಲ್ಲಿ ಸಿಗುತ್ತೆ. ಹದಿನೈದರಿಂದ ಹದಿನೇಳು ಸಾವಿರ ರೂಪಾಯಿ ಬಾಡಿನ ನೀವು ಅಂದಾಜು ಇಟ್ಕೋಬಹುದು. ಮಿನಿಮಮ್ ಹದಿನೈದು, ಅದ್ರ ಮೇಲ್ಗಡೆನೇ ಕೊಟ್ಟರೆ ಒಳ್ಳೆಯದು. ಇನ್ಬಿಲ್ಟ್ pooja room. ಸರಿ, ಹಾಗಾದರೆ ಗ್ರೌಂಡ್ ಫ್ಲೋರಲ್ಲಿ ಆಲ್ಮೋಸ್ಟ್ ನೀವು ಫುಲ್ ಚೆಕ್ ಮಾಡ್ಕೊಂಡಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ಈಗ ಮೇಲ್ಗಡೆ ಟೂ ಬಿ ಎಚ್ ಕೆ ಪರ್ಪಸ್ಗೆ ರೆಂಟಲ್ ಪರ್ಪಸ್ ಮಾಡಿರುವಂಥದ್ದು ಒಂದು ಮನೆ ಇದೆ, ತೋರಿಸ್ಕೊಡ್ತೀನಿ ನೋಡಿ. ಮೂರುವರೆ ಅಡಿ ವೈಡು ಸ್ಟೇರ್ಕೇಸ್ ಸಿಗ್ತಾ ಇದೆ.
ಇದು ಲೆದರ್ ಫಿನಿಶ್ ಲಪೋತ್ರ ಗ್ರಾನೈಟ್ ಆಗಿರುತ್ತೆ. ಆ್ಯಂಟಿ ಸ್ಕಿಡ್ಡು ಕ್ವಾಲಿಟಿ ವೈಸು ಸಕ್ಕತ್ತಾಗಿ ಮಾಡಿಕೊಟ್ಟಿರುವಂಥದ್ದು. S S railings three nought four gauge ಜಿಂದಾಲ್ದು. ವೆಂಟಿಲೇಷನ್ಗೆ U P V C sliding window, M S railing ಸಮೇತ. ಸರಿನಾ? ಈಗ ಫಸ್ಟ್ ಫ್ಲೋರಲ್ಲಿ two B H K purpose ಮಾಡಿದ್ದೀವಿ. ಟೂ ಬಿ ಎಚ್ ಕೆ ನನಗೆ ಗೊತ್ತಿರೋ ಪ್ರಕಾರ ಈ ಏರಿಯಾದಲ್ಲಿ ಮೂವತ್ತರಿಂದ ಮೂವತ್ತೆರಡು ಸಾವಿರ ರೂಪಾಯಿ ಬಾಡಿಗೆ ಸಿಗುತ್ತೆ. ಇದು ಫುಲ್ ನಿಮಗೆ two B H K ventilation ಅಂದರೆ ಒಂದು ನಾಲ್ಕೂವರೆ ಅಡಿ ವೈಡಾಗಿದೆ. Two by four vitrified tiles ಹಾಕಿದ್ದೀವಿ ಸುತ್ತ. ಆಮೇಲೆ ಟಫನ್ ಗ್ಲಾಸು ಟ್ವೆಲ್ ಎಮ್ ಎಮ್ದು S S railings, P V C false ceiling. Lift option ಇರೋದು ಡೂಪ್ಲೆಕ್ಸ್ ಮನೆಗೆ ಮಾತ್ರ. ಹ್ಞೂ ಇದು two B H K. Two B H K ಕೂಡ ನಮಗೆ ಈಸ್ಟ್ ಫೇಸಲ್ಲಿ ಬರುವಂಥದ್ದು. ಟೀಕ್ ವುಡ್ಡಲ್ಲಿ ಮಾಡಿಕೊಟ್ಟಿರುವಂತಹ ಮೇನ್ ಡೋರ್ ಇದ್ದಾಗಿರುತ್ತೆ. ಎಲ್ಲ ಬ್ರಾಸ್ ವರ್ಕ್ ಮಾಡಿದ್ದಾರೆ ಡೋರ್ಗೆ. ನೋಡಿ, ಇದು Big Hall. ಫ್ಲೋರಿಂಗ್ ಬಂದು ಗ್ರಾನೈಟ್ ಆಗಿರುತ್ತೆ. ಎದುರುಗಡೆಗೆ pooja room, ಹಾಗೆ P O P false ceiling. ಇಲ್ಲಿ ಟಿ ವಿ ಕ್ಯಾಬಿನೆಟ್ ಇದೆ. ಫುಲ್ ಸ್ಪೇಷಿಯಸ್ ಜಾಗ, Big Hall ಅಂತಲೇ ಹೇಳ್ಬೋದು. ಹ್ಞೂ ಈಗ ನಾನು ಆ್ಯಕ್ಚುಲಿ ಟಿ ವಿ ಕ್ಯಾಬಿನೆಟ್ ಹತ್ರ ನಿಂತ್ಕೊಂಡಿದ್ದೀನಿ. ಎಂಟ್ರಿ ಆಗ್ತಿದ್ದಂಗೆ ಟಿ ವಿ ಕ್ಯಾಬಿನೆಟ್ ಸಿಗುತ್ತೆ ಈ ಡೋರ್ ಪಕ್ಕದಲ್ಲೇ ನಮಗೆ. ನೀವು ಎಲ್ ಶೇಪಲ್ಲಿ ಸೋಫಾನ ಹಾಕ್ಕೋಬೋದು. ಇಲ್ಲಿ ವೆಂಟಿಲೇಷನ್ಗೆ ಬಿಗ್ ವಿಂಡೋ ಇದೆ. ರೈಟ್, ಒಂದು ಅರ್ಥ ಆಯ್ತಲ್ವಾ? ಆಮೇಲೆ ಏನಿದೆ, pooja room ಇದೆ. ಅಲ್ಲಿ ಈ pooja room ಹಿಂದ್ಗಡೆ ಎರಡು ಬೆಡ್ರೂಮ್ಗಳು ಬರುತ್ತೆ. ವಿಶಾಲವಾದ ಬಿಗ್ ದೊಡ್ಡ ಅಡುಗೆ ಮನೆ ಸಿಗುತ್ತೆ ನಿಮಗೆ, ತೋರಿಸ್ಕೊಡ್ತೀನಿ. ಓಕೆ, ನಾನೀಗ ಆ ಸ್ವಿಚ್ ಬೋರ್ಡ್ ಹತ್ರ ನಿಂತ್ಕೊಂಡು ಈ ಕಡೆ ಕವರ್ ಮಾಡಿ ತೋರಿಸ್ತೀನಿ ನೋಡಿ. ಒಂದು ಕ್ಲಿಯರ್ ಪಿಕ್ಚರ್ ಅರ್ಥ ಆಗುತ್ತೆ. Main door, window, T V cabinet, L shape sofa ನಾನು ನಿಂತ್ಕೊ ನಿಂತ್ಕೊಂಡಿರೋ ಕಡೆ ಹಾಕ್ಕೋಬೋದು. ವೆಂಟಿಲೇಷನ್ಗೆ ಇಲ್ಲೂ ಕೂಡ ಬೆಳಕು ಬರುತ್ತೆ. ಇಲ್ಲಿ ಸ್ಪೇಷಿಯಸ್ ಜಾಗ ಇದೆ, ಬೇಕಾದರೆ ನೀವು ಅಲ್ಲಿ ಏನಾದರೂ ಬೇಕಾದ್ರೆ ಇಟ್ಕೋಬಹುದು. ಮತ್ತು pooja room ಕೂಡ ಸಪ್ರೇಟಾಗಿ ಮಾಡಿಕೊಟ್ಟಿದ್ದಾರೆ. ಟೀಕ್ ವುಡ್ ಇಲ್ಲ. ಹ್ಞೂ ಒಬ್ಬರು ಕುತ್ಕೊಂಡು ಪೂಜೆನ ಮಾಡ್ಬೋದು. ದೊಡ್ಡದಾಗಿದೆ, ತರ್ಟಿ ಫೋರ್ಟಿ ಅಲ್ವಾ, ಆರಾಮಾಗಿ ನಿಮಗೆ pooja room, set back, utility ಎಲ್ಲ ಸಿಗ್ಬಿಡುತ್ತೆ. ಸರಿ, ಹಾಗಾದರೆ ಈಗ ನಾನು ನಿಮಗೆ ಅಡುಗೆ ಮನೆ ಬಗ್ಗೆ ಹೇಳ್ತೀನಿ. ವುಡ್ಡು ಮತ್ತು ಗ್ಲಾಸ್ ಫಿಟ್ಟಿಂಗಲ್ಲಿ ಮಾಡಿರುವಂತಹ ಆರ್ಚ್ ವರ್ಕ್ ಸಿಗ್ತಾ ಇದೆ ನಮಗೆ ಫಾರ್ kitchen ಎಂಟ್ರೆನ್ಸು. ಆಪೋಸಿಟೇ ನೋಡ್ತಾ ಇದ್ದೀರಾ, dining hall ಏರಿಯಾ ಅಂತ ಹೇಳ್ಬೋದು. ಇಲ್ಲಿ ನೀವು ಎಷ್ಟೇ ಸೀಟು ಒಂದು ಫೋರ್ ಟು ಸಿಕ್ಸ್ ಇರುವಂತಹ ಡೈನಿಂಗ್ ಟೇಬಲ್ನ ಇಲ್ಲಿ ಇನ್ಸ್ಟಾಲ್ ಮಾಡ್ಕೋಬೋದು. ಅಲ್ಲಿ hand wash area, inlet outlet ಇದೆ. ವೆಂಟಿಲೇಷನ್ಗೆ ವಿಂಡೋ ಬರುತ್ತೆ. ಓವರ್ ಹೆಡ್ ವಾರ್ಡ್ರೋಬರ್ ಎಲ್ಲ ಮಾಡಿದ್ದಾರೆ. ಇದೊಂದು ಅಡುಗೆ ಮನೆಯ ಲಕ್ಷಣ. ಎಲ್ ಶೇಪ್ ಸ್ಲ್ಯಾಬ್ ಕೊಟ್ಟಿದ್ದೀವಿ. ವೆರಿ ಬಿಗ್ kitchen ರೂಮ್ ಅಂತಲೇ ಹೇಳ್ಬೋದು. ಎಲ್ಲ ಸಾಫ್ಟ್ ಕ್ಲೋಸ್ ಟ್ಯಾಂಟಮ್ ಬಾಕ್ಸ್ಗಳಾಗಿರುತ್ತೆ. ಓವರ್ ಹೆಡ್ ವಾರ್ಡ್ರೋಬರೆಲ್ಲ ಇದೆ. ಚಿಕ್ಕ ಪುಟ್ಟ ವಸ್ತುಗಳು ಇಟ್ಕೋಬೋದು. ವೆಂಟಿಲೇಷನ್ಗೆ ಇಲ್ಲೂ ಕೂಡ ಒಂದು U P V C window ಸಿಗುತ್ತೆ.
ಅಲ್ಲಿ ನಿಮಗೆ ವಾಟರ್ ಪ್ಯೂರಿಫೈ, ಇಲ್ಲಿ ಚಿಮ್ನಿ ಪಾಯಿಂಟು, ಅಲ್ಲಿ gas point. ಇದಿಷ್ಟು ಅಡುಗೆ ಮನೆಯ ಲಕ್ಷಣಗಳು. ಈಗ ನಾನು ನಿಮಗೆ ಆ ಕಡೆಯಿಂದ ಈ ಕಡೆ ಕವರ್ ಮಾಡಿ ತೋರಿಸ್ತೀನಿ. ಲೈಕ್ ಈ ಥರ ಇದೆ. dining hall ಏರಿಯಾ ಮಾತ್ರ ಸೂಪರಾಗಿ ಬಂದಿದೆ. ಹ್ಞೂ ಅಡುಗೆ ಮನೆ ನೋಡಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ಇದು ನೀವು ಮೂವತ್ತರಿಂದ ಮೂವತ್ತೆರಡು ಸಾವಿರ ರೂಪಾಯಿ ಬಾಡಿಗೆನ ಎಕ್ಸ್ಪೆಕ್ಟೇಷನ್ ಇಟ್ಕೋಬೋದು, ನಿಮ್ಮ ಖರ್ಚಿಗಾದರೂ ಬರುತ್ತೆ. ಯುಟಿಲಿಟಿ ಕೂಡ ಇದೆ ನಿಮಗೆ. ಇಲ್ಲಿ ಡಿಶ್ ವಾಷರ್ ಏನಾದ್ರು ಇದೆ ಅಂತಂದರೆ ಇಲ್ಲಿ ಇಟ್ಕೋಬಹುದು. ಸೇಫ್ಟಿಗೋಸ್ಕರ ಎಮ್ ಎಸ್ ರೈಲಿಂಗ್ಸ್ ಮಾಡಿದ್ವಿ, ಮತ್ತು ಡೋರ್ ಕೂಡ ಇದೆ, ಕ್ಲೋಸ್ ಮಾಡ್ಕೋಬಹುದು. ರೈಟ್, ಇದು ಅಡುಗೆ ಮನೆ ಆಯಿತು. ಈಗ ಈ ವಾಲ್ ಹಿಂದೆ ಮತ್ತು pooja room ಹಿಂದ್ಗಡೆಗೆ ನಮಗೆ ಒಂದು ಎರಡು ಬೆಡ್ರೂಮ್ ಬರುತ್ತೆ, ಅದು ಕೂಡ ತೋರಿಸ್ಕೊಡ್ತೀನಿ ನೋಡಿ. ಹ್ಞೂ ಇಲ್ಲಿ ಸಪ್ರೇಟಾಗಿ ವಾಷಿಂಗ್ ಮಷಿನ್ ಇಡೋಕ್ಕಂತಲೇ ಒಂದು ಪ್ರೊಸೆಸ್ ಮಾಡಿದ್ದೀವಿ. ಇಲ್ಲಿ ಪ್ಲಗ್ ಪಾಯಿಂಟ್ ಇದೆ, ಮತ್ತು ಇನ್ಲೆಟ್ ಇದೆ, ಕೆಳಗಡೆ ಔಟ್ಲೆಟ್ ಇದೆ. ಎಂಥ ದೊಡ್ಡ ವಾಷಿಂಗ್ ಮಿಷಿನ್ ಇದ್ರೂ ಆರಾಮಾಗಿ ಇಟ್ಕೊಂಡು ಅದ್ರ ಪಕ್ಕ ಬೇರೆ ಬಟ್ಟೆ ಇಡುವಂತಹ ಮೆಟೀರಿಯಲ್ ಬೇಕಾದ್ರೆ ಇಟ್ಕೋಬಹುದು. ಲಿಕ್ವಿಡ್ ಐಟಮಲ್ಲಿ ಇಟ್ಕೊಳ್ಳೋದಕ್ಕೆ ಮಾಡಿಕೊಟ್ಟಿದ್ದಾರೆ. ಓಕೆ, ಇದೊಂದು ವಾಷಿಂಗ್ ಮಷಿನ್ ಪಾಯಿಂಟ್ ಆಯಿತು. ನೀವು ಆಪೋಸಿಟ್ ನೋಡ್ತಾ ಇದ್ದೀರಾ, ಇದು ಕಾಮನ್ ಬಾತ್ರೂಮ್ ಆಗಿರುತ್ತೆ. ಇದು common bedroom, common bathroom, attach bathroom ಇರುವಂಥದ್ದು ಮಾಸ್ಟರ್ ಬೆಡ್ರೂಮು. ಫಸ್ಟ್ ನಾನು ನಿಮಗೆ ಎದುರಿಗೆ ಮಾಸ್ ಕಾಮನ್ ಟಾಯ್ಲೆಟೇ ತೋರಿಸ್ಬಿಡ್ತೀನಿ ನೋಡಿ. Anti skid flooring, two by four vitrified tiles, wall cladding, ವೆಂಟಿಲೇಷನ್ಗೆ big window, wall mount commode ಸಿಗುತ್ತೆ. ಇದು ರೆಂಟಲ್ ಪರ್ಪಸ್ ಮನೆ ಇದು. ಇದು ಕಾಮನ್ ಬಾತ್ರೂಮ್ ಆಗಿರುತ್ತೆ, ಸರಿನಾ? ಈಗ ಬಲ್ಬ್ ಹಾಕೋಕೆ ಹೋಗ್ತೀನಿ. ಕಾಮನ್ ಬೆಡ್ರೂಮು, ಕಾಮನ್ ಬೆಡ್ರೂಮ್ಗೆ ಅಷ್ಟೇ ಆ್ಯಸ್ it is ಏನು ಚೀಟಿಂಗ್ ಇಲ್ಲ, ಲೈಕ್ ಸೇಮ್ ಟು ಸೇಮ್ ಡೋರ್ಗಳು ಪ್ರತಿಯೊಂದಕ್ಕೂ ಕೊಟ್ಟಿರೋದು. ನೀವು ಕಾಮನ್ ಬೆಡ್ರೂಮಲ್ಲೂ ಕೂಡ ಕಿಂಗ್ ಸೈಜ್ ಕಾಟ್ ಹಾಕೋಬೋದು. ಫ್ಲೋರಿಂಗ್ ಬಂದು ಗ್ರಾನೈಟ್ ಆಗಿರುತ್ತೆ, P O P false ceiling, ಮತ್ತು ವೆಂಟಿಲೇಷನ್ಗೆ ಬಿಗ್ ವಿಂಡೋ ಇದೆ. ಇಲ್ಲೂ ಕೂಡ ಬಟ್ಟೆ ಬಾರೆ ಇಟ್ಕೊಳ್ಳೋದಕ್ಕೆ ವಾರ್ಡ್ರೋಬ್ಗಳು ಮಾಡಿಕೊಟ್ಟಿದ್ದಾರೆ. ಸಖತ್ತಾಗಿದೆ ಕಲರ್ ಕಾಂಬಿನೇಷನ್. ರೈಟ್, ಚೆನ್ನಾಗಿದೆ. This is rental purpose common bedroom. ಇದರ ಆಪೋಸಿಟ್ಟೇ ಎಕ್ಸಾಕ್ಟ್ಲಿ ಇಲ್ಲಿ common toilet ಬರುತ್ತೆ ಮತ್ತು ವಾಷಿಂಗ್ ಮಷಿನ್ ಪಾಯಿಂಟು. ಈ ಕಾಮನ್ ಬೆಡ್ರೂಮ್ ಆಪೋಸಿಟೇ ಮಾಸ್ಟರ್ ಬೆಡ್ರೂಮು ನೋಡ್ತಾ ಇದ್ದೀರಾ. Master bedroom spacious, heavy big ಆಗಿದೆ. ನೀವು ಬೇಕಾದರೆ ಕಿಂಗ್ ಸೈಜ್ಗಿಂತ ದೊಡ್ಡದಾದ ಕಾಟ್ ಬೇಕಾದ್ರೆ ಇನ್ಸ್ಟಾಲ್ ಮಾಡಬಹುದು. ವೆಂಟಿಲೇಷನ್ಗೆ ವಿಂಡೋ ಇದೆ, P O P false ceiling ಇದೆ. ಹಾಗೆ ಈ ಕಡೆ ವಾರ್ಡ್ರೋಬರ್ಗಳನ್ನ ಮಾಡಿಕೊಟ್ಟಿದ್ದಾರೆ. ಸ್ಲೈಡಿಂಗ್ ಡೋರ್ ವಾರ್ಡ್ರೋಬರ್ಗಳು ಸಿಗುತ್ತೆ. ಅದ್ರ ಪಕ್ಕದಲ್ಲೇ ಡ್ರೆಸ್ಸಿಂಗ್ ಕ್ಯಾಬಿನೆಟು.
ಓಕೆ, ಡೌಟೇ ಇಲ್ಲ. ಹಾಗೆ ಇದ್ರ ಬಾತ್ರೂಮ್ ಎಲ್ಲಿದೆ ಅಂತಂದರೆ, ನಾವು ಎಂಟ್ರಿ ಆಗ್ತಾ ಇದ್ದಂಗೆ ಡೋರ್ ಇದೆಯಲ್ವ, ಡೋರ್ ಹಿಂದ್ಗಡೆ ಇಲ್ಲಿ ಬರುತ್ತೆ ಅಟ್ಯಾಚ್ ಬಾತ್ರೂಮ್. ಇದಕ್ಕೆ ಟೋಟಲ್ ಎರಡು ಬಾತ್ರೂಮು, ಎರಡು ಬೆಡ್ರೂಮು, ಯುಟಿಲಿಟಿ, pooja room ಎಲ್ಲ ಸಿಗುತ್ತೆ. ವಿತ್ ಇಂಟೀರಿಯರ್ ಇರೋದ್ರಿಂದ ಬಾಡಿಗೆ ಹೈಕ್ ಆಗಿ ಹೋಗುತ್ತೆ. ಇಷ್ಟೇ ಮ್ಯಾಟ್ರು. ಎಲ್ಲ ವಾಲ್ಮೌಂಟ್ ಕಮೋಡೆ. ಇದು ಮೂವತ್ತರಿಂದ ಮೂವತ್ತೆರಡು ಸಾವಿರ ರೂಪಾಯಿ. ಪದೇ ಪದೇ ಹೇಳ್ತಾ ಇದ್ದೀನಿ, ಒಳ್ಳೆ ಏರಿಯಾ, ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಆಪೋಸಿಟೇ ಬರುತ್ತೆ. ಹಾಗಾಗಿ ಇದು ಟೂ ಬಿ ಎಚ್ ಕೆ ಪರ್ಪಸ್ಸಿಗೆ ಮಾಡಿರುವಂತಹ ಮನೆ. ಇಷ್ಟಿರುತ್ತೆ ಇದ್ರ ಬಗ್ಗೆ. ಚೆನ್ನಾಗಿದೆ ಎಲ್ಲ. ಎಲ್ಲ ಕಡೆನೂ ಕ್ಯಾಮ್ರಾ ಪ್ರಾವಿಷನ್ ಮಾಡಿಕೊಟ್ಟಿದ್ದಾರೆ. ಹೊರಗಡೆ ಬಂದು ಆರಾಮಾಗಿ ನಿಂತ್ಕೋಬೋದು. ಇವ್ರಿಗೆ ಸಪ್ರೇಟ್ ಗೇಟ್ ಬೇಕಂದ್ರೆ ಹಾಕ್ಕೊಟ್ಬಿಡ್ಬೋದು, ಹೇಗಾದರೂ ಮಾಡ್ಬೋದು, ಡೌಟೇ ಇಲ್ಲ. ಈಗ ಮೇಲ್ಗಡೆ ಹೋಗೋಣ. ಸೇಮ್ ನಮಗೆ ಲೆದರ್ ಫಿನಿಶಿಂಗ್, ಆಂಟಿ ಸ್ಕಿಡ್ ಲಪೋತ್ರ ಗ್ರಾನೈಟ್ ಸಿಗ್ತಾ ಇದೆ. ವೆಲ್ ಲುಕ್ ವೈಸು ಮತ್ತು ಕ್ವಾಲಿಟಿ ವೈಸ್ ಚೆನ್ನಾಗಿದೆ ಅದು. ಡೂಪ್ಲೆಕ್ಸ್ ಮೇಲೆ ಹೋಗೋಣ ಇರಿ. ನೋಡಿ, ಇಲ್ಲಿ ಡೂಪ್ಲೆಕ್ಸ್ ಮನೆ. ಕಾರ್ನರ್ಗೆ ಒಂದು ಬಿಗ್ ಟಫನ್ ಗ್ಲಾಸ್ ಹಾಕಿ ವೆಂಟಿಲೇಷನ್ಗೆ ಅಂತ ಬಿಟ್ಟಿದ್ದಾರೆ. ತುಂಬ ಚೆನ್ನಾಗಿ ಬರ್ತದೆ. ನಾನು ಒಳಗಡೆಯಿಂದ ತೋರಿಸ್ಕೊಡ್ತೀನಿ. ಓನರ್ ಇರೋದಕ್ಕೋಸ್ಕರ ಇದು ಮನೆ. ಕೆಳಗಡೆ ಏನು ನೋಡಿದಿರಲ್ಲ ವರಾಂಡ, ಅದೇ ಥರ ನಮಗೆ ಸೇಮ್ ಕಂಟಿನ್ಯೂ ಆಗುತ್ತೆ. P V C false ceiling, height ಎಲ್ಲ ಆಲ್ಮೋಸ್ಟ್ ನಾಲ್ಕೂವರೆ ಅಡಿ ಇದೆ with C C T V camera provision. Full develop area ಇದು, ಸೈಲೆಂಟ್ ಏರಿಯಾ ತೋರಿಸ್ಕೊಡ್ತೀನಿ. Two by four vitrified tiles, wall cladding ಎಲ್ಲ. ಇದು East face main door, teak ವುಡ್ಡಲ್ಲಿ ಮಾಡಿರುವಂಥದ್ದು, ವಿತ್ ಹಿಚಿಂಗ್ ಗ್ಲಾಸ್ ಅಟ್ಯಾಚ್ ಆಗಿರುತ್ತೆ. ಹಾಂ, ಮೇನ್ ಡೋರು. ಓಕೆ ಗೆಳೆಯರೆ, ಇದು ಟಿ ವಿ ಕ್ಯಾಬಿನೆಟು ಮೈಂಡಲ್ಲಿ ಇಟ್ಕೊಂಡಿರಿ. ಈಗ ಎಂಟ್ರಿ ಇಟಾಲಿಯನ್ ಫ್ಲೋರಿಂಗು, ಹಾಗಾಗಿ ಸ್ಕ್ರ್ಯಾಚ್ ಏನು ಆಗಬಾರ್ದು ಅಂತ ಹೇಳಿ ಲ್ಯಾಮಿನೇಷನ್ ಮಾಡಿದ್ದಾರೆ, ಪ್ಲಾಸ್ಟಿಕ್ ಲ್ಯಾಮಿನೇಷನ್ ಮಾಡಿದ್ದಾರೆ. ಇದು ಬಿಗ್ ವೆಂಟಿಲೇಷನ್ಗೆ ಒಂದು ಕಾರ್ನರ್ ವಿಂಡೋ ಹಾಕಿದ್ದಾರೆ. ಯಾರು ಬಂದರೂ ಹೋದರೂ ಈ ಮನೆ ಒಳಗಡೆ ನಿಂತ್ಕೊಂಡು ನೀವು ನೋಡಬಹುದು. ಟಿ ವಿ ಕ್ಯಾಬಿನೆಟ್ ಆಪೋಸಿಟಿಂದ ನಿಂತ್ಕೊಂಡು ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಎಲ್ ಶೇಪ್ ಸ್ಲ್ಯಾಬ್ ಇರೋದು, ಅಂದರೆ ಸೋಫಾ ಸೆಟ್ ಹಾಕೊಳ್ಳೋದಕ್ಕೆ, ಅಲೈನ್ಮೆಂಟ್ ಮಾಡ್ಕೊಳ್ಳೋದಕ್ಕೆ ಡೌಟೇ ಇಲ್ಲ. ಚೆನ್ನಾಗಿದೆ ಮನೆ, ಡೂಪ್ಲೆಕ್ಸ್ ಮಾತ್ರ. P O P and crafter use ಮಾಡಿದ್ದಾರೆ ಫಾಲ್ಸ್ ಫಾಲ್ ಸೀಲಿಂಗಿಗೆ. ವಾಲ್ಪೇಪರು ಸಿಗುತ್ತೆ ವಾಲ್ಗೆ. ಈಗ ನಿಮಗೆ ಈ ಸ್ವಿಚ್ ಬೋರ್ಡಿಂದ ಈ ಕಡೆ ಕವರ್ ಮಾಡಿ ತೋರಿಸ್ತೀನಿ ಇದು. ಲೈಕ್ ಇದು ಒಂದು ಟಿ ವಿ ಕ್ಯಾಬಿನೆಟು, ಎಂಟ್ರೆನ್ಸು, ಇದು ಕಾರ್ನರ್ ವಿಂಡೋ. ಹೈಲೈಟ್ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ. ಈಸ್ಟ್ ಫೇಸ್ ಡೋರ್ ಇರುತ್ತೆ. ಹ್ಞೂ ಮತ್ತೆ ಏನಿದೆ ಹಾಲಲ್ಲಿ ಅಂತಂದರೆ ಇಲ್ಲಿ ಗ್ರ್ಯಾಂಡಾಗಿ ಮಾಡಿರುವಂತಹ pooja room ಸಿಗುತ್ತೆ. ಈ pooja room ಹಿಂದ್ಗಡೆ ಸೀನಿಯರ್ ಸಿಟಿಸನ್ ರೂಮ್ ಇದೆ. ಮತ್ತು lift ಆಪ್ಷನ್ ನಮಗೆ ಇಲ್ಲಿ ಬರುತ್ತೆ. ಗ್ರೌಂಡ್ ಫ್ಲೋರಲ್ಲಿ ಸ್ಟಾರ್ಟ್ ಆದರೆ ನಮಗೆ ಒಳಗಡೆ lift ಆಪ್ಷನ್ ಮಾಡಿಕೊಟ್ಟಿರೋದು. ಯಾರಾದರೂ ಬೇರೆಯವರು ಬರೋದಕ್ಕೆ ಸಾಧ್ಯನೇ ಇಲ್ಲ, because ನಿಮಗೆ ಪಾಸ್ವರ್ಡ್ ಇರುತ್ತೆ ಅಥವಾ ಬಯೋಮೆಟ್ರಿಕ್ ಇರುತ್ತೆ ಅಥವಾ ಕಾರ್ಡ್ ಇರುತ್ತೆ. ಟೋಟಲ್ ತ್ರೀ ಸೆಕ್ಯೂರ್ ಸೇಫ್ಟಿ ಇರುತ್ತೆ. ಅದು ಮೂರು ಈ ಮನೆಯವರು ಮಾತ್ರ ಯಾರು ಇರ್ತಾರೋ ಅವ್ರಿಗೆ ಯೂಸ್ ಮಾಡ್ಕೊಳ್ಳೋಕ್ಕೆ ಆಪ್ಷನ್ ಇರುತ್ತೆ. ಸರಿ, ಹಾಗಾದರೆ ಹಾಲ್ ನೋಡಿದ್ದೀರಾ, pooja room ತೋರಿಸ್ತೀನಿ. ಪೂಜಾ ರೂಮ್ಗೆ ಗ್ರ್ಯಾಂಡಾಗಿ ಮಾಡಿರುವಂತಹ ಇಂಟೀರಿಯರ್ ವರ್ಕ್ ಸಿಗುತ್ತೆ, ಲೈಕ್ ಎಲ್ಲ ಟೀ ಕುಡ್ಡಲ್ಲಿ ಮಾಡಿರುವಂಥದ್ದು. ಇಲ್ಲೂ ಕೂಡ ಒಬ್ಬರು ಸಮಾಧಾನವಾಗಿ ಕೂತ್ಕೊಂಡು ಪೂಜೆನ ಮಾಡಬಹುದು. ಎಲ್ಲ ಇಟಾಲಿಯನ್ ಮಾರ್ಬಲ್ಲು, ವಾಲ್ ಕ್ಲೈಂಡಿಂಗು, ಕ್ರಾಫ್ಟರ್ ಮತ್ತು ಟಫನ್ ಗ್ಲಾಸು ಓಮ್ ಹಾಕಿದಿರೋದು. ಪೂಜೆಗೆ ಎಲ್ಲ ಇಟ್ಕೊಳ್ಳೋದಕ್ಕೆ, ಫೋಟೋ ಎಲ್ಲ ಇಟ್ಕೊಳ್ಳೋದಕ್ಕೆ, ಫ್ರೇಮ್ ಎಲ್ಲ ಇಟ್ಕೊಳ್ಳೋದಕ್ಕೆ ಮಾಡಿದ್ದಾರೆ. ಮತ್ತು ಮೆಟೀರಿಯಲ್ ಇಟ್ಕೊಳ್ಳೋದಕ್ಕೆ ಡ್ರಾಯರ್ಗಳು ಮಾಡಿರುವಂಥದ್ದು. ನಿಜವಾಗ್ಲೂ ಹೇಳ್ತೀನಿ, pooja room ತುಂಬ ಗ್ರ್ಯಾಂಡಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ ಹಾಲಲ್ಲಿ. ಈಗ ಅಡುಗೆ ಮನೆಗೆ ಎಂಟ್ರಿ ಆಗೋಣ. ಎಲ್ಲ ವಿನಿಯರ್ ಲ್ಯಾಮಿನೇಷನಲ್ಲಿ ಮಾಡಿರುವಂತಹ ಟೀ ಇಂಟೀರಿಯರ್ ವರ್ಕ್ ಇದು. ಆರ್ಚು ಆಪೋಸಿಟೇ ನೋಡ್ತಾ ಇದ್ದೀರಾ, dining hall ಏರಿಯಾ ಇದೆ. ಎಲ್ಲ dining hall ಏರಿಯಾದಲ್ಲಿ ನೀವು ನಾಲ್ಕರಿಂದ ಆರು ಸೀಟ್ ಇರುವಂತಹ ಟೇಬಲ್ನ ಹಾಕ್ಕೋಬೋದು, ಇನ್ಸ್ಟಾಲ್ ಮಾಡ್ಕೋಬೋದು. ಸ್ಟೇರ್ ಕೇಸ್ ಇದೆ. ಸ್ಟೇರ್ ಕೇಸ್ ಏನಿದೆಯಲ್ಲ ಮೇಲ್ಗಡೆ ಬೆಡ್ರೂಮ್ಗಳಿಗೆ ಹೋಗೋದಕ್ಕೆ ಇಲ್ಲಿ ಯು ಪಿ ಎಸ್ ಪಾಯಿಂಟ್ ಇದೆ, ಸರಿನಾ? ಮತ್ತು ಇಲ್ಲಿ ಹ್ಯಾಂಡ್ ವಾಶ್ ಏರಿಯಾ ಬರುತ್ತೆ, ವಿತ್ ಯುಟಿಲಿಟಿ ಇದೆ. ಇದು ಒಂದು ಅಡುಗೆ ಮನೆ. ಎಲ್ಲ ಅಕ್ರಾಲಿಕ್ ಲ್ಯಾಮಿನೇಷನ್ನು, ಎಲ್ ಶೇಪ್ ಸ್ಲ್ಯಾಬ್ ಕಟ್ಟಿದ್ದಾರೆ, ಆಲ್ ಸಾಫ್ಟ್ ಟ್ಯಾಂಡಮ್ ಬಾಕ್ಸ್ಗಳು. ಮತ್ತು ಸೇಮ್ ಇದೇ ಥರ ಇಲ್ಲಿ ವಾಟರ್ ಪ್ಯೂರಿಫೈ, ಅಲ್ಲಿ ಚಿಮ್ನಿ ಪಾಯಿಂಟು, ಇಲ್ಲಿ gas point. ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ. ಒಂದು ಬೆಡ್ರೂಮ್ ಇನ್ನೂ ತೋರಿಸಿಲ್ಲ ನಿಮಗೆ, ಬೆಡ್ರೂಮ್ ಕೂಡ ನೆಕ್ಸ್ಟ್ ಲೆವೆಲಲ್ಲಿ ಮಾಡಿದ್ದಾರೆ, ತೋರಿಸ್ತೀನಿ. ಪ್ರೊಫೈಲ್ ಲೈಟ್ ಎಲ್ಲ ಇನ್ಸ್ಟಾಲ್ ಮಾಡಿದ್ದಾರೆ. ಇಲ್ಲಿ ಪ್ಯಾಂಟ್ರಿ ಬಾಕ್ಸ್ ಎಲ್ಲ ಮಾಡಿರುವಂಥದ್ದು. ಓಕೆ, ಸಾರಿ, ಪ್ಯಾಂಟ್ರಿ ಬಾಕ್ಸ್ ಎಲ್ಲ ಮಾಡಿಕೊಟ್ಟಿದ್ದಾರೆ. ಸರಿ, ಹಾಗಾದರೆ ಇಲ್ಲಿ ಒಂದು ಯುಟಿಲಿಟಿ ಇದೆ. ಕೆಳಗಡೆ ಏನು ನೋಡಿದ್ರಲ್ಲ ಟೂ ಬಿ ಎಚ್ ಕೆಗೆ ಅದೇ ಥರ ಬರುತ್ತೆ, ಬಟ್ ಇದು ಕ್ವಾಲಿಟಿ ವೈಸು ನೆಕ್ಸ್ಟ್ ಲೆವೆಲಲ್ಲಿ ಬರುತ್ತೆ. ಇಲ್ಲಿ ಡಿಶ್ ವಾಷರೆಲ್ಲ ಇಟ್ಕೋಬೋದು. ಸೇಫ್ಟಿಗೋಸ್ಕರ ಎಮ್ ಎಸ್ ರೈಲಿಂಗ್ಸು ಮತ್ತು ಡೋರೆಲ್ಲ ಟೀ ಕುಟ್ಟಿಂದು. ಇದು ಒಂದು ಅಡುಗೆ ಮನೆಯ ಲಕ್ಷಣಗಳು. pooja room ಪಕ್ಕ ಒಂದು ಬೆಡ್ರೂಮ್ ಬರುತ್ತೆ, ಸೀನಿಯರ್ ಸಿಟಿಸನ್ ರೂಮು. ಅದು ತೋರಿಸ್ಬಿಟ್ಟು ನಾನು ನಿಮಗೆ ಮೇಲ್ಗಡೆ ಕರ್ಕೊಂಡು ಹೋಗ್ತೀನಿ, ಬನ್ನಿ. ಈ ಅಡುಗೆ ಮನೆಯಿಂದ ಹಾಲು ಈ ಥರ ಕಾಣಿಸುತ್ತೆ ಗೆಳೆಯರೆ. ಹ್ಞೂ ಸರಿ, ಹಾಗಾದರೆ ಬೆಡ್ರೂಮ್ ಇದೆ, ಬೆಡ್ರೂಮ್ ಕೂಡ ಕರ್ಕೊಂಡೋಗಿ ತೋರಿಸ್ತೀನಿ ನೋಡಿ. ಇದು pooja room. ಈ ವಾಲ್ ಏನಿದೆಯಲ್ಲ pooja room, pooja room ಹಿಂದ್ಗಡೆ ನಮಗೆ ಬೆಡ್ರೂಮು. ಅದಕ್ಕಿಂತ ಮುಂಚೆ ನಮಗೆ ಇಲ್ಲಿ ವಾಯುಮೂಲ್ಯದಲ್ಲಿ ಏನು ಕೊಡಬೇಕು ಬಾತ್ರೂಮ್, ಅದು ಪ್ರಾಪರಾಗಿ ಈ ಮನೆಗೆ ಒಂದೇ ಬಂದಿರೋದು. ಇಲ್ಲಿ dining hall ಏರಿಯಾ, ಸಾರಿ ಕ್ಷಮೆ ಇರಲಿ, ಇದು ಬಾತ್ರೂಮ್ ಏರಿಯಾ. ಇಲ್ಲಿ ಏನಾದರೂ ಮೆಟೀರಿಯಲ್ ಇಟ್ಕೊಳ್ಳೋದಕ್ಕೆ ವಾರ್ಡ್ರೋಬರ್ಗಳು ಮಾಡಿಕೊಟ್ಟಿದ್ದಾರೆ. ಫಿಂಗರ್ ಟಚ್ ಲೈಟಿಂಗ್ ಇರುವಂತಹ ಮಿರರ್ ಹಾಕಿದ್ದಾರೆ. ವಾರ್ಡ್ರೋಬರ್ ಎಲ್ಲ ಕಡೆ P O P fall ceiling. ಇದು ಒಂದು ಕಾಮನ್ ಬಾತ್ರೂಮ್ ಆಗಿ ಇರುತ್ತೆ ಈ ಫ್ಲೋರ್ಗೆ. Bathroom top to bottom two by four vitrified tiles ಇದೆ. ಮತ್ತು ವಾಲ್ ಮೌಂಟ್ ಕಮೋಡ್ ಸಿಗುತ್ತೆ. ದೊಡ್ಡದಾಗಿದೆ ಬಾತ್ರೂಮ್, ಡೌಟೇ ಇಲ್ಲ. ಈ ಕಡೆ ಎಲ್ಲ ಹಿಂದ್ಗಡೆ ಇದೆ, ಸರಿನಾ? ರೈಟ್, ಓಕೆ. ಇದು common bathroom for first floor duplex ಮನೆಗೆ. ಬೆಡ್ರೂಮ್ ನೋಡಿ, ಸೀನಿಯರ್ ಸಿಟಿಸನ್ ರೂಮ್ ಆದರೂ ಮಾಡ್ಕೊಳ್ಳಿ ಅಥವಾ ಮಾಸ್ಟರ್ ಬೆಡ್ರೂಮ್ ಆದರೂ ಮಾಡ್ಕೊಳ್ಳಿ, depends on your. Smart tiles, ಇದು ಸ್ಮಾರ್ಟ್ ಮಾರ್ಬಲ್ ಅಂತ ಹೇಳ್ತೀವಿ. ಇಟಾಲಿಯನ್ ಮಾರ್ಬಲ್ಗಿಂತನೂ costly. Big king size cot ಕೊಟ್ಟಿದ್ದಾರೆ, ವಿತ್ ಹೈಡ್ರಾಲಿಕ್ lift ಇರುತ್ತೆ. ವೆಂಟಿಲೇಷನ್ಗೆ ಬಿಗ್ ವಿಂಡೋ ಬರುತ್ತೆ, ಕ್ರಾಸ್ ವೆಂಟಿಲೇಷನ್ಗೋಸ್ಕರ ಬಿಟ್ಟಿರೋದು. ಇಂಟೀರಿಯರ್ ವರ್ಕ್ ಮಾಡಿದ್ದಾರೆ, ಸಖತ್ತಾಗಿದೆ, ಲಕ್ಸುರಿ ಆಗಿದೆ. ಮತ್ತು ಇಲ್ಲಿ ಸ್ಲೈಡಿಂಗ್ ಡೋರ್ ವಾರ್ಡ್ರೋಬರು ಮಾಡಿರುವಂಥದ್ದು. ಹಾಗೆ P O P fall ceiling. ಈ ವಾಲ್ ಫುಲ್ ನಿಮಗೆ ವಾಲ್ಪೇಪರ್ ಲಕ್ಸುರಿಯಾಗಿ ಬಂದಿದೆ ಈ ಬೆಡ್ರೂಮ್ ಮಾತ್ರ. ಮೇಲ್ಗಡೆ ಇನ್ನೂ ಎರಡಿದೆ, ಅದು ಕೂಡ ಇದೇ ಥರ ಬಂದಿರೋದು. ಸ್ಲೈಡಿಂಗ್ ಡೋರ್ ವಾರ್ಡ್ರೋಬರು ಕಾಂಬಿನೇಷನ್ ನೋಡಿ, ಇಂಟೀರಿಯರ್ ವರ್ಕು ಚೆನ್ನಾಗಿದೆ. ಹಾಗೆ ಇಲ್ಲಿ ನಿಮಗೆ ಒಂದು ಡ್ರೆಸ್ಸಿಂಗ್ ಕ್ಯಾಬಿನೆಟ್ ಸಿಗುತ್ತೆ ವಿತ್ ಟಿ ವಿ ಕ್ಯಾಬಿನೆಟ್ಟು. ಇಲ್ಲೂ ಕೂಡ ಇಂಟೀರಿಯರ್ ವರ್ಕು ಕಂಪ್ಲೀಟ್ ಮಾಡಿದ್ದಾರೆ. ಇದು ಫಸ್ಟ್ ಫ್ಲೋರ್ನ ಲಕ್ಷಣ, ಚೆನ್ನಾಗಿದೆ. ಸರಿ, ಹಾಗಾದರೆ ಇದು ಫುಲ್ ನೀವು ಕವರ್ ಆಗಿ ನೋಡಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ಫುಲ್ ಡೀಟೇಲ್ ಆಗಿ ಇಂಚ್ ಇಂಚಾಗಿ ಮೂಲೆ ಮೂಲೆ ಕೂಡ ನಾನು ತೋರಿಸ್ತಾ ಇದ್ದೀನಿ. ಹಾಗಾಗಿ ಲೆಂತಾಗಿ ಇರುತ್ತೆ ಸ್ವಲ್ಪ ವೀಡಿಯೋ, ಯಾರ್ಯಾರು ಸ್ಕಿಪ್ ಮಾಡಿ ನೋಡಬೇಡಿ, ಮನೆ ಫುಲ್ ಡೀಟೇಲಾಗಿ ಹೇಳ್ತೀನಿ. ಹಾಗಾಗಿ ನೋಡಿ, ಇಲ್ಲಿ ಕ್ರಾಫ್ಟರ್ ವರ್ಕ್ ಮಾಡಿದ್ದಾರೆ ಎಲ್ಲ. ಇಂಟೀರಿಯರ್ ಸಖತ್ತಾಗಿದೆ, ಡೌಟ್ ಎಲ್ಲ. ಗೋಲ್ಡನ್ ಬಾರ್ಡರ್ ಎಲ್ಲ ಮಾಡಿ ಕೊಟ್ಟಿರುವಂಥದ್ದು. ಟಫ್ ಅಂಡ್ ಗ್ಲಾಸು, ಹ್ಯಾಂಡ್ ಗ್ರಾಬರ್ ಬಂದು ಟೀಕ್ ವುಡ್ಡು ಕೊಟ್ಟಿರೋದು ಪಿಲ್ಲರು. ಸ್ಟೇರ್ಕೇಸ್ ಎಲ್ಲ ನಿಮಗೆ ಇಟಾಲಿಯನ್ ಮಾರ್ಬಲ್ ಸಿಗುತ್ತೆ. ಇದೆಲ್ಲ ತುಂಬ ಚೆನ್ನಾಗಿದೆ ಕ್ರಾಫ್ಟ್ ವರ್ಕ್ ಎಲ್ಲ. ಓಕೆ, ವೆಂಟಿಲೇಷನ್ಗೆ ವಿಂಡೋ ಇದೆ, ಒನ್ ಬೈ ತ್ರೀ.
ಲಿಫ್ಟಿಂದನೂ ಮೇಲೆ ಬರ್ಬೋದು, ಬಟ್ ನಾನು ಇಲ್ಲಿಂದ ಹೋಗ್ತಾ ಇದ್ದೀನಿ, ಯಾಕೆಂದರೆ ಲಿಫ್ಟಿನೂ ಇನ್ಸ್ಟಾಲ್ ಮಾಡಿಲ್ಲ ಅದಕ್ಕೆ. ಓಕೆ, ಈಗ ನಾನು ಥರ್ಡ್ ಫ್ಲೋರಲ್ಲಿದ್ದೀನಿ. ಥರ್ಡ್ ಫ್ಲೋರಲ್ಲಿ ಎರಡು ಬೆಡ್ರೂಮ್ ಬರುತ್ತೆ. ಇಲ್ಲಿ ಎರಡರ ಮಧ್ಯದಲ್ಲಿ ಸ್ಟೇರ್ಕೇಸ್ ಇದೆಯಲ್ವ, ಹಾಗಾಗಿ ಇಲ್ಲಿ ಸ್ಟಡಿ ಕ್ಯಾಬಿನೆಟ್ ಕೊಟ್ಟಿರುವಂಥದ್ದು. ಇಲ್ಲಿ ವರ್ಕ್ ಫ್ರಮ್ ಹೋಮು ಅಥವಾ ಮಕ್ಕಳು ಓದ್ಕೊಳ್ಳೋದಕ್ಕೆ ಮಾಡಿರುವಂತಹ ಪ್ಲೇಸು. ಗಾಳಿ ಬೆಳಕಿಗೆ ಬಿಗ್ ವಿಂಡೋ ಬರುತ್ತೆ. ಹಾಗೆ ಇಲ್ಲಿ ಲಿಫ್ಟ್ ಆಪ್ಷನ್ ಕೆಳಗಡೆ ಇಲ್ಲಿ ಇತ್ತಲ್ವ, ಹಾಗಾಗಿ ಇಲ್ಲೇ ಬರುತ್ತೆ. ಹ್ಞೂ ರೈಟ್, ಸರಿ. ಹಾಗಾದರೆ ಇಲ್ಲಿ ಮೂರು ಬೆಡ್ರೂಮ್ ಬರುತ್ತೆ. ಕ್ಷಮೆ ಇರಲಿ, ಟೋಟಲ್ ನಾಲ್ಕು ಬೆಡ್ರೂಮು. ಈ ಫ್ಲೋರಲ್ಲಿ ಮೂರು ಬೆಡ್ರೂಮ್ ಬರುತ್ತೆ. ಓಕೆ, ನಾನೇ ಕನ್ಫ್ಯೂಸ್ ಆದೆ. ಇಲ್ಲಿ ಮೊದಲನೇ ರೂಮು, ಎರಡನೇ ಮೂರು, ಇದು ಮೂರನೇದು, ಇದು ಮಾಸ್ಟರ್ ಬೆಡ್ರೂಮು. ಇದು ಎರಡನೆಯ bedroom with king size ಕಾಟು. ಇದೆಲ್ಲ ಹೈಡ್ರಾಲಿಕ್ ಲಿಫ್ಟ್ ಇರುತ್ತೆ. ಕುಷನ್ ಪ್ಯಾಡ್ ಎಲ್ಲ ಕೊಟ್ಟಿದ್ದೀವಿ. ವೆಂಟಿಲೇಷನ್ಗೆ ಬಿಗ್ ವಿಂಡೋಗಳಿದೆ ವಿತ್ ಕ್ರಾಸ್ ವೆಂಟಿಲೇಷನ್ನು. ಇದೆಲ್ಲ ವಾಲ್ ಪೇಪರ್ ಆಗಿರುತ್ತೆ. ನಿಮಗೆ ಬಾತ್ರೂಮ್ ಇದೆ ಅಲ್ಲಿ. Sliding door wardrobe with dressing cabinet, overhead wardrobe. Okay, ಚೆನ್ನಾಗಿದೆ. ಟಿ ವಿ ಕ್ಯಾಬಿನೆಟು ಅಷ್ಟೇ ಸ್ಪೇಷಿಯಸ್, ಹೆವಿ ದೊಡ್ಡದಾಗಿ ಟಿ ವಿ ಕ್ಯಾಬಿನೆಟ್ನ ಮಾಡಿಕೊಟ್ಟಿರುವಂಥದ್ದು. ಹಾಗೆ ಇಲ್ಲಿ ಬಾತ್ರೂಮ್ ಇದೆ ಅಂತ ಹೇಳಿದ್ದೆ, ಇದು ಬಾತ್ರೂಮು. ಇಲ್ಲೂ ಕೂಡ ಡ್ರೈ ಆ್ಯಂಡ್ ವೆಟ್ಟು ಮಾಡ್ಕೋಬೋದು, ಆ ಥರ ಪಾರ್ಟೇಷನ್ ಇದೆ. ಫ್ಯೂಚರಲ್ಲಿ ನೀವು ಬೇಕಾದ್ರೆ ಮಾಡ್ಕೋಬಹುದು. Two by four vitrified tiles, wall mount commode ಸಿಗುತ್ತೆ. ರೂಮ್ ಥರನೇ ಇದೆ ಬೆಡ್ರೂಮ್ಗಳು, ಸಾರಿ ರೂಮ್ ಥರ ಇದೆ ಬಾತ್ರೂಮ್ಗಳು. ಹ್ಞೂ ಕನ್ಫ್ಯೂಷನ್ ಕನ್ಫ್ಯೂಷನ್. ಸರಿ, ಹಾಗಾದರೆ ಇದು ಮೊದಲನೆಯ ಥರ್ಡ್ ಫ್ಲೋರಲ್ಲಿರುವಂಥ ಬೆಡ್ರೂಮು. ಈಗ ಎರಡನೇ ಬೆಡ್ರೂಮ್ ತೋರಿಸ್ತೀನಿ. ಅಂದರೆ ನೀವು ಎಂಟ್ರೆನ್ಸ್ ಆಗ್ತಾ ಇದ್ದೀರಲ್ಲ, ಆ್ಯಕ್ಚುಲಿ ಇದು ಮಾಸ್ಟರ್ ಬೆಡ್ರೂಮ್, ಕುಬೇರ ಮೂಲೆ ಇದು ಬರುತ್ತೆ. ಸೇಮ್ ನಮಗೆ ಫ್ಲೋರಿಂಗ್ ಅದೇ ಕೆಳಗಡೆ ನೋಡಿದ್ರಲ್ಲ ಅದೇ ಥರ ಸ್ಮಾರ್ಟ್ ಟೈಲ್ಸ್ ಸಿಗುತ್ತೆ. ಮತ್ತು king size cot, next level interior ವರ್ಕಲ್ಲಿ ಮಾಡಿರುವಂತಹ ವಾಲ್ ಕ್ಲೈಂಬಿಂಗ್ ಎಲ್ಲ ಸಿಗುತ್ತೆ. ವೆಂಟಿಲೇಷನ್ಗೆ big window, sliding door wardrobe, next level ಇದೆ, ಡೌಟ್ ಎಲ್ಲ. ಮನೆ ಮಾತ್ರ ತುಂಬ ಚೆನ್ನಾಗಿದೆ. ಹ್ಞೂ ಇಲ್ಲಿ ಟಿ ವಿ ಕ್ಯಾಬಿನೆಟ್ಟು, ಆ ಟಿ ವಿ ಕ್ಯಾಬಿನೆಟ್ ಹಿಂದ್ಗಡೆ ಬಾತ್ರೂಮ್ ಬರುತ್ತೆ. ವಾಲ್ಪೇಪರ್ ಒಂದ್ಸಲ ತೋರಿಸ್ಬಿಡ್ತೀನಿ. ಪ್ಯಾಟ್ರನ್ ಚೆನ್ನಾಗಿದೆ ಇದು. ರಿಫ್ಲೆಕ್ಟ್ ಆಗ್ತಾಯಿದೆ, ನಿಮಗಷ್ಟು ಗೊತ್ತಾಗ್ತಾ ಇಲ್ಲ, ಬಟ್ ಡೈರೆಕ್ಟಾಗಿ ನೋಡಿದರೆ ತುಂಬ ಚೆನ್ನಾಗಿದೆ. ಇದೆಲ್ಲ ವಾಲ್ಪೇಪರೇ.
ಅಲ್ಲ, ವುಡ್ ವರ್ಕ್ ಇದು, ಸಾರಿ ವುಡ್ ವರ್ಕು. ಹ್ಞೂ ಮುಟ್ಟಿ ನೋಡಬೇಕು ಅಂತ ಹೇಳೋದು ಇದಕ್ಕೆ. ಹಾಗಾಗಿ ನೋಡಿ, ಇದು ಕ್ಲೋಸ್ ಬೇಕಾದ್ರೆ ಮಾಡ್ಕೋಬೋದು. ನಾನು ಓಪನ್ ಮಾಡಿದ್ದೆ. ಸಪ್ರೇಟಾಗಿ ಒಂದು ಪಾರ್ಟೇಷನ್ ಆಗಿಬಿಡುತ್ತೆ, ಗೊತ್ತಾಗೋದಿಲ್ಲ ಹಿಂದ್ಗಡೆ ಬಾತ್ರೂಮ್ ಇದೆ ಅಂತ. ಹಿಚ್ಚಿಂಗ್ ಗ್ಲಾಸ್ ಹಾಕಿದ್ದಾರೆ ಇಲ್ಲಿ. ಹಾಗೆ ಇಲ್ಲಿ ರೈಟ್ ಸೈಡಿಗೆ ಒಂದು ಡ್ರೆಸ್ಸಿಂಗ್ ಕ್ಯಾಬಿನೆಟ್ ಇದೆ. ಹಾಗೆ ಮುಂದ್ಗಡೆ ವಾರ್ಡ್ರೋಬರ್ ಕೂಡ ಇಲ್ಲಿ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಒಂದು ಬಾತ್ರೂಮ್ ಬರುತ್ತೆ. ವಾರ್ಡ್ರೋಬರ್ ಎಲ್ಲ ಇಲ್ಲೂ ತುಂಬಿಸ್ಬಿಟ್ಟಿದ್ದಾರೆ, ಡೌಟ ಎಲ್ಲ. ಸ್ಲೈಡಿಂಗ್ ಡೋರ್ ವಾರ್ಡ್ರೋಬರ್ ಬರುತ್ತೆ. ಓಕೆ, ಒಂದು ಐಡಿಯಾ ಬರ್ಬೋದು ಈಗ ನಿಮಗೆ. ಹ್ಞೂ ಸರಿನಾ? ಇದು bathroom. Yes, dry and wet partition, two by four vitrified tiles. ಎಲ್ಲ ಬಾತ್ರೂಮ್ಗೆ as it is same. ಟಾಟಪ್ಪಲ್ಲಿದೆ, wall Mount commode ಸಿಗುತ್ತೆ. ಸರಿ, ಹಾಗಾದರೆ ಟೋಟಲ್ಲು ಡೂಪ್ಲೆಕ್ಸಿಗೆ ನಾಲ್ಕು ಬೆಡ್ರೂಮ್ ಬರುತ್ತೆ. ಮೂರು ಬೆಡ್ರೂಮ್ಗಳಿಗೆ ಕಿಂಗ್ ಸೈಜ್ ಕಾಟ್ ಇದೆ. ಇನ್ನೊಂದು Common Bedroom ಇದೆ. Common Bedroom ನೀವು ಹೇಗಾದರೂ ಕನ್ವರ್ಟ್ ಮಾಡ್ಕೋಬೋದು. ನೋಡಿ, ಇದು ಮೂರನೇ ಬೆಡ್ರೂಮು. ಇಲ್ಲಿ ಓಪನ್, ಫುಲ್ ಓಪನ್, ನೀವು ಹೇಗಾದರೂ ಕನ್ವರ್ಟ್ ಮಾಡ್ಕೊಳ್ಳಿ. P O P false ceiling, but bathroom ಇದೆ. ಎಲ್ಲ ರೂಮ್ಗೂ ಅಟ್ಯಾಚ್ ಆಗಿ ಬಾತ್ರೂಮ್ ಇದೆ. ಬಟ್ ಇದಕ್ಕೆ ಬಾಲ್ಕನಿ ಸಿಗುತ್ತೆ, ಎಸ್ಪೆಷಲಿ ಬಾಲ್ಕನಿ ಇದೆ ಇದಕ್ಕೆ. ಹ್ಞೂ ಮುಂದೆನೇ ಅಪಾರ್ಟ್ಮೆಂಟ್ ಇದೆ. ಮೇಲ್ಗಡೆಯಿಂದ ಎಲ್ಲ ತೋರಿಸ್ತೀನಿ ಹತ್ರ ಏನೇನಿದೆ ಅಂತ. ಬಾತ್ರೂಮ್ ಕೂಡ ಮಾಡಿಕೊಟ್ಟಿದ್ದಾರೆ. ವಿಡಿಯೋ ತುಂಬ ಲೆಂತ್ ಆಯಿತು. ಬಾತ್ರೂಮ್ ಇದು. ಸರಿ, ಮೂರು ಬೆಡ್ರೂಮ್ ಇಲ್ಲಿ ಮೇಲ್ಗಡೆ ಆಯಿತು. ಟೋಟಲ್ಲು ನಾಲ್ಕು ಡೂಪ್ಲೆಕ್ಸಿಗೆ ಇರೋದು. ಪದೇ ಪದೇ ಹೇಳ್ತಾ ಇರ್ತೀನಿ, ಕ್ಷಮೆ ಇರಲಿ. ಕಂಟಿನ್ಯೂ ಆಗುತ್ತೆ ಟಫನ್ ಗ್ಲಾಸು. ಇದು ಇಟಾಲಿಯನ್ ಮಾರ್ಬಲ್ಲು ಸ್ಟೇರ್ಕೇಸು. ವೆಂಟಿಲೇಷನ್ಗೆ ತುಂಬ ಬೆಳಕು ಗಾಳಿ ಬರ್ತಾ ಇದೆ, ಯಾಕಂದರೆ ಸ್ಕೈಲೈಟ್ ಕೊಟ್ಟಿದ್ದಾರೆ. ಹ್ಞೂ ಇಲ್ಲಿ ಫ್ಯಾನ್ಸಿ ಲೈಟ್ ಸಮೇತ ಒಂದು ಏನು ಸ್ಕೈಲೈಟ್ ಕೊಟ್ಟಿರುವಂಥದ್ದು. ಸೇಫ್ಟಿಗೋಸ್ಕರ ಎಮ್ ಎಸ್ ಗೇಟ್ ಕೊಟ್ಟಿದ್ದೀವಿ. Top floor ಅಲ್ವಾ, Open terrace ಇರುತ್ತೆ, ಹಾಗಾಗಿ ಡ್ಯಾಂಪ್ ಪ್ರೂಫ್ ಪೇಂಟ್ ಮಾಡಿಕೊಟ್ಟಿದ್ದಾರೆ. ಇದು ಆಪೋಸಿಟ್ ನೋಡ್ತಾ ಇರೋದು lift maintenance room, full open. ಇಲ್ಲಿ ಹ್ಯಾಂಡ್ ವಾಶ್ ಏರಿಯಾ, ಒಂದು ಐಡಿಯಾ ಬರುತ್ತೆ. ನಾನು ಮೇಲ್ಗಡೆ ಬಂದನಲ್ವಾ, ಹಾಗೆ ಅದ್ರ ಪಕ್ಕದಲ್ಲೇ ಹೆಡ್ರೂಮ್ ಇದೆ. ಒಂದೂವರೆ ಸಾವಿರ ಲೀಟರ್ ಇರುವಂಥ ಎರಡು ಸಿಂಟ್ಯಾಕ್ಸ್ ಬರುತ್ತೆ. ಮೇಲ್ಗಡೆ ಹತ್ತೋದಕ್ಕೆ ಲ್ಯಾಡರ್ ಕೊಟ್ಟಿದ್ದಾರೆ. ಇಲ್ಲಿ ಬೇಕಾದರೆ ನೀವು ಹೆಡ್ರೂಮ್ ಮಾಡ್ಕೋಬೋದು ಅಥವಾ ವಾಷಿಂಗ್ ಮಷಿನ್ ಇಟ್ಕೋಬೋದು. ಪ್ಲಗ್ ಪಾಯಿಂಟು, ಇನ್ಲೆಟು, ಔಟ್ಲೆಟು ಇಲ್ಲಿದೆ. ಅಲ್ಲೇ ಹೊರಗಡೆ ಬಟ್ಟೆ ತೊಳಿತೀನಿ ಅಂದರೆ ಹ್ಯಾಂಡ್ ವಾಶ್ ಏರಿಯಾ ಅವೆಲ್ಲ ಇದೆ. ಬಟ್ಟೆ ಒಣಗಾಕೋದಕ್ಕೆ ಕಂಬಿಗಳು ಕೊಟ್ಟಿದ್ದಾರೆ. ಹೆಡ್ರೂಮ್ ಇದೆ. ಹೆಡ್ರೂಮ್ ಜೊತೆಗೆ ಮತ್ತು ಲಿಫ್ಟ್ ಮೇಂಟೆನೆನ್ಸ್ ರೂಮ್ ಸಿಗುತ್ತೆ. Full open terrace.
ಹ್ಞೂ ಈ ಬಿಲ್ಡಿಂಗ್ ಆಪೋಸಿಟೇ N P S school, main road ಸಿಗುತ್ತೆ ನಿಮಗೆ. ಇದು ಅಪಾರ್ಟ್ಮೆಂಟು, ಪ್ಲಾಟಿನಮ್ ಅಪಾರ್ಟ್ಮೆಂಟ್ ಸಮಥಿಂಗ್ ಏನೋ ಇದೆ ಇದು. ಸರಿ, ನಿಮಗೆ ವಾಜರಹಳ್ಳಿ ಮೆಟ್ರೋ ಸ್ಟೇಷನ್ ತುಂಬ ಹತ್ತಿರ ಆಗುತ್ತೆ. ಇಲ್ಲಿಂದ ಸ್ಲ್ಯಾಬ್ ಕಾಣಿಸ್ತಾ ಇದೆ ಅಲ್ಲಿ. ನನಗೆ ಗೊತ್ತಿರೋ ಪ್ರಕಾರ ಮ್ಯಾಕ್ಸಿಮಮ್ ಅಂದರೆ ಒಂದು ಎರಡು ಕಿಲೋಮೀಟ್ರು ಆಗಬಹುದು, ಎರಡು ಎರಡೂವರೆ ಆಗ್ಬೋದು. ಆ ರೆಡ್ ಬಿಲ್ಡಿಂಗ್ ಏನಿದೆಯಲ್ಲ silk institute, silk institute. Okay, ಇದು ಇಷ್ಟು ಈ ಮನೆಯ ಲಕ್ಷಣ ಗೆಳೆಯರೆ. ಲಾಸ್ಟ್ ಇನ್ನೊಂದು ಸಲ ಹೇಳ್ತೀನಿ, thirty by forty B B M P connection A Khata, east gate, east main door, rental plus two duplex ಇದು. Asking price three C R sixty lakhs, ಮೂರು ಕೋಟಿ ಅರವತ್ತು ಲಕ್ಷಗಳು, ಸ್ಲೈಟ್ಲಿ ನೆಗೋಷಿಯಬಲ್ ಇದೆ. ಯಾರು ವೀಡಿಯೋ ನೋಡ್ತಾ ಇದ್ದೀರಾ, ಇಷ್ಟ ಆದರೆ ದಯವಿಟ್ಟು ಕೊಟ್ಟಿರುವಂಥ ಕಾಲ್ ನಂಬರ್ಗೆ ಕಾಲ್ ಮಾಡಿ. ಇನ್ನು ಹೆಚ್ಚಿನ ವೀಡಿಯೋಗಳಿಗೋಸ್ಕರ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. Thank you.